ಬೆನಕಪ್ಪ ಶಂಕರಪ್ಪ ಸಿಂಹಾಸನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ 2023-2024ನೇ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್, ಎನ್ಸಿಸಿ, ಯುವ ರೆಡ್ ಕ್ರಾಸ್ ಹಾಗೂ ವಿವಿಧ ಚಟುವಟಿಕೆಗಳ ಸಮಾರಂಭ ಸಮಾರೋಪ ಮತ್ತು ಬಿಎ, ಬಿಕಾಂ, ಬಿಎಸ್ಸಿ ಪದವಿಗಳ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಮಹಾವಿದ್ಯಾಲಯದ ಕಾಲೇಜಿನ ಆವರಣದಲ್ಲಿ ಬುಧವಾರ ನಡೆಯಿತು.
ಭಕ್ತ ಜನಕ್ಕೆ ಕೊಡುವುದು ವಿನಯ, ಬಾಲೆಂದು ಮೌಳಿಯ ತನುಜಾವರ ಶೈಲಜ ಶರೀರ ಮನಜ, ಬಾಲೆಂದು ಮೌಳಿಯ ತನುಜಾವರ ಶೈಲಜ ಶರೀರ ಮನಜ, ಮನದೊಳು ನೀ ನಿಂತು ಅನುಗಾಲ ಹರಿಗುಣ ಗಣಗಣ ಪೊಗಳುವ ಮನವನಿ ಪಾಲಿಸು ಗಣಪತಿ ಪಾರ್ವತಿ ತನಯ.
ಯಾರು ದುಡ್ಡಿಲ್ಲದವ ಬಡವನಲ್ಲ, ಗುರಿ ಮತ್ತು ಕನಸು ಇಲ್ಲದವ ನಿಜವಾದ ಬಡವ. Said by Swami Vivekananda. A very bright, cheerful good morning. Good afternoon to everybody. 2023-24ನೇ ಸಾಲಿನ ವಾರ್ಷಿಕ ಸಮಾರೋಪ ಸಮಾರಂಭವನ್ನು ಆಚರಿಸುತ್ತಿರುವ ಈ ಶುಭ ದಿನದಂದು ತಮ್ಮ ಮುಂದೆ ನಮ್ಮ ಸಂಸ್ಥೆಯ ಸಾಧನೆಗಳನ್ನು ಹೇಳಲು ನಾನು ಬಹಳ ಹೆಮ್ಮೆ ಅನಿಸುತ್ತೆ. ಈ ಎಲ್ಲ ಕೆಲಸ ಕಾರ್ಯಗಳಿಗೆ ಪ್ರೇರಕ ಶಕ್ತಿಯಾಗಿ, ಮಾರ್ಗದರ್ಶಕರಾಗಿ, ಚಿಂತಕರಾಗಿ ಸದಾ ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹಿಸುತ್ತಿರುವ ನಮ್ಮ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಮನ್ವಂತರದ ಹರಿಕಾರರು, ಸಾವಿರ ಕೆರೆಯ ಸರದಾರರು, ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ, ನಂದೇ ಓನ್ ಡೆಫಿನೇಷನ್ ಕೊಡೋದಾದ್ರೆ ಅ ವಂಡರ್ಫುಲ್ ಜೆಂಟ್ಲ್ಮನ್, ಸನ್ಮಾನ್ಯ ಶ್ರೀ ಜಿ.ಎಸ್. ಪಾಟೀಲ್ ಸರ್ ಅವರೇ, ಇಂದಿನ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಬಿ.ವಿ. ಪೊಲೀಸ್ ಪಾಟೀಲ್, ಪ್ರಾಂಶುಪಾಲರು, ಕೆಎಲ್ಇ ಕಾಲೇಜ್ ನಿಪ್ಪಾಣಿ ಸರ್ ಅವರೇ, ಗೌರವಾನ್ವಿತ ಎಲ್ಲ ಸಿಡಿಸಿ ಸದಸ್ಯರುಗಳೇ, ಊರಿನ ಹಿರಿಯರುಗಳೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಪಾಲಕರೇ, ಪೋಷಕರೇ, ನಮ್ಮ ಮಹಾವಿದ್ಯಾಲಯದ ನಮ್ಮ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರುವಂತಹ ನಮ್ಮ ಮಾಧ್ಯಮ ಮಿತ್ರರೇ, ಆಮಂತ್ರಿತರೇ ಹಾಗೂ ಎಸ್ಎಫ್ಐ ಟೀಮಿಂದ ಬಂದಿರುವಂತಹ ನಮ್ಮ ಯಂಗ್ಸ್ಟರ್ಸ್, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮಹಾವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ.
ಈ ವರ್ಷ ಒಂಥರ ಬ್ಯೂಟಿಫುಲ್ ಇಯರ್ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈ ವರ್ಷವು ನಾವು ನಮ್ಮ ಕಾಲೇಜಿನ ಅಭಿವೃದ್ಧಿ ಮತ್ತು ಪ್ರಗತಿಯಲ್ಲಿ ಮಹತ್ವದ ಹಂತವನ್ನು ಮುಟ್ಟಿದ್ದೇವೆ ಎಂದು ಹೇಳಲು ನನಗೆ ಬಹಳ ಹೆಮ್ಮೆ ಅನಿಸುತ್ತದೆ. ಯಾವ್ಯಾವುದು? What are our achievements for the year 2023-2024? List ಬಹಳ ಇದೆ. Let me highlight only few things. ನಮ್ಮ ಕಾಲೇಜು 35 ವರ್ಷದ ಪ್ಲಸ್ ಹಳೆಯ ಕಾಲೇಜು. ನಮ್ಮ ಕಾಲೇಜಿನ ಇತಿಹಾಸದಲ್ಲಿ, in the history of this college, for the first time, we have conducted the zonal level volleyball tournament successfully. So once again, I would like to convey my heartfelt gratitude to our MLA sir, Shivaraj Ghorpade sir, all the GDC members, donors, media people, Lakshman Hullur sir, Hitesh sir, Jatannavar sir, sports lovers of the college, Gajendragad public, everybody. ಎರಡನೇದೇನಪ್ಪಾ ಅಂದ್ರೆ, 23-24 ಅಲ್ಲಿ Anita G Lali, who is alumni of our college, she has become a successfully CA. She has become a successful chartered accountant, and she is the first woman chartered accountant in Gajendragad. Next, ಕನ್ಯಾಕುಮಾರಿಯಲ್ಲಿರುವ ವಿವೇಕಾನಂದ ಕೇಂದ್ರದವರು ನಡೆಸಿದ ರಾಜ್ಯ ಮಟ್ಟದ ಸ್ಟೇಟ್ ಲೆವೆಲ್ ವ್ಯಕ್ತಿತ್ವ ವಿಕಸನ ಪರೀಕ್ಷೆಯಲ್ಲಿ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯಾದಂತಹ ಭಾಗ್ಯ ಗೌಡ, she has secured first place in the entire Karnataka. And also I would like to congratulate to all the other students also. Sonubai Jadhav, our college alumni, BSc student, she got selected in Indian Army. Shankrama Adanavar, our college BSc student, she got selected in ನ್ಯಾಯಾಂಗ ಇಲಾಖೆಯಲ್ಲಿ, she has secured a job. Lakshman Rathod, Suman Alur, survey department ಅಲ್ಲಿ ಪ್ಲೇಸ್ ಆಗಿದ್ದಾರೆ. ಮಾರುತಿ ಅಟ್ ಪ್ರೆಸೆಂಟ್ ಈಗಿರೋ student BA selected for the police department. So ಇನ್ನು ಬಹಳಷ್ಟು ಸ್ಟೂಡೆಂಟ್ಸ್ ಹೆಸರಿದೆ. We have highlighted because of the shortage of time few students. ಇದ್ರ ಜೊತೆಗೆ ನಮ್ಮ ಕಾಲೇಜಿನ ಟೀಚರ್ಸ್ ಏನು ಕಮ್ಮಿ ಇಲ್ಲ. ನಮ್ಮ ಕಾಲೇಜಿನ ಟೀಚರ್ಸ್ ಅಲ್ಲಿ ಸೋಶಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ ಶಿಲ್ಪಾ ಮೇಡಮ್ ಅವರಿಗೆ PhD award ಆಗಿದೆ ಈ ವರ್ಷ. ಹಿಸ್ಟ್ರಿ ಡಿಪಾರ್ಟ್ಮೆಂಟ್ ಇಂದ ನದಾ ಸರ್ಗೆ PhD award ಆಗಿದೆ. Khaji sir has cleared successfully SET examination. So ನಮ್ಮ ಮಹಾವಿದ್ಯಾಲಯದ ಓವರ್ ಆಲ್ ಸ್ಟೂಡೆಂಟ್ಸ್ ಡೆವಲಪ್ಮೆಂಟ್ಗೆ ನಾವು ವರ್ಷ ಪೂರ್ತಿ ಹಲವಾರು ಆಕ್ಟಿವಿಟೀಸ್ ಮಾಡ್ತಾ ಬಂದಿದ್ದೀರಿ. ಟು ನೇಮ್ ಫ್ಯೂ, ಯಾವ್ದಾಯ್ತಪ್ಪ ಅಂದ್ರೆ ಕಲ್ಚರಲ್ ಆಕ್ಟಿವಿಟೀಸ್ ಲೈಕ್ ಕಿರು ನಾಟಕ, ಭಾಷಣ ಸ್ಪರ್ಧೆ, ಹಳೆಗನ್ನಡ ಕಾವ್ಯವಾಚನ ಸ್ಪರ್ಧೆ, NSS camp, scouts and guides ವತಿಯಿಂದ ಮತದಾನ ಜಾಗೃತಿ, ರೆಡ್ ಕ್ರಾಸ್ ವತಿಯಿಂದ ಬ್ಲಡ್ ಡೊನೇಷನ್ ಕ್ಯಾಂಪ್, ಪ್ಲೇಸ್ಮೆಂಟ್ ಸೆಲ್ಲಿಂದ ವರ್ಕ್ಶಾಪ್ಸ್, ಪ್ಲೇಸ್ಮೆಂಟ್ ಸೆಲ್ ಕ್ಲಾಸಸ್. ಈ ವರ್ಷ ನಾವು ಮಹಾವಿದ್ಯಾಲಯದೊಂದಿಗೆ ಎರಡು ಸಂಸ್ಥೆಯೊಂದಿಗೆ we have done MOU. ಒಂದು ಬಂದು ಚಾಣಕ್ಯ ಅಕಾಡೆಮಿ, ಇನ್ನೊಂದು ದೇಶಪಾಂಡೆ ಸ್ಕಿಲ್ಲಿಂಗ್ ಅವ್ರಿಗೆ. ಆಮೇಲೆ special lectures conducted from the various department, specially sociology department and other departments, AQR ತಯಾರಿ, IQAC ವತಿಯಿಂದ ಸ್ಪೆಷಲ್ ಲೆಕ್ಚರರ್ಸ್ ಅಂಡ್ ವರ್ಕ್ಶಾಪ್ ಆಯೋಜನೆ. ಸೊ ಸೊ ಇಷ್ಟು for the development of the college ಪ್ರತಿ ವರ್ಷವೂ ನಾವು ನಿರಂತರವಾಗಿ ಈ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ. ಹಾಗೂ ಈ ವರ್ಷದ ಜೂನಿಯರ್ಸ್ ಎಲ್ಲರೂ ಜೋರಾಗಿ, at present BA, BSc, BCom final year students ಯಾರ್ಯಾರಿದ್ದಾರೆ ಅವ್ರಿಗೊಂದು we would like to thank you. 2-3 ವರ್ಷ ನಮ್ಮ ಜೊತೆ ಇದ್ದಿದ್ದೀರಿ, ಕಾಲೇಜ್ನ ಎಲ್ಲ ಆಕ್ಟಿವಿಟೀಸ್ ಪಾರ್ಟಿಸಿಪೇಟ್ ಮಾಡಿದ್ದೀರಿ. You college development ಆಗ್ತಾ ಇದೆ ಅಂದ್ರೆ ನಿಮ್ಮ ರೋಲು ಬಹಳ ಇದೆ. First year and second year students, can we give them a big round of applause for them? ಇದಕ್ಕೆಲ್ಲವೂ ಕಾರಣ ಮಾನ್ಯ ಶಾಸಕರ ಮಾರ್ಗದರ್ಶನ. ಇನ್ನು ಮುಂದೆಯೂ ಕೂಡ ಅವರು ನಮ್ಮ ಬೆನ್ನು ತಟ್ಟಿ ಮಾರ್ಗದರ್ಶನ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಸಂಸ್ಥೆಯ ಸಂಪೂರ್ಣ ಸಹಕಾರ, ನಮ್ಮ ಸಂಸ್ಥೆಗೋಸ್ಕರ ಸಂಪೂರ್ಣ ಸಹಕಾರ ನೀಡುತ್ತಿರುವ ಎಲ್ಲ CDC ಮೆಂಬರ್ಸ್ಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ನಮ್ಮ ಮಹಾವಿದ್ಯಾಲಯಕ್ಕೆ ಸಂಪೂರ್ಣ ಸಹಕಾರ ನೀಡುತ್ತಿರುವಂತಹ ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೂ, ಸ್ಟೂಡೆಂಟ್ಸ್ ಡೆವಲಪ್ಮೆಂಟ್ಗೋಸ್ಕರ ಡೇ ಅಂಡ್ ನೈಟ್ ವರ್ಕ್ ಮಾಡ್ತಿರುವ ಡೆಡಿಕೇಟೆಡ್ ಎಲ್ಲ ಟೀಚರ್ಸ್ಗೂ, ಮಾಧ್ಯಮ ಸ್ನೇಹಿತರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕಾರ್ಯಕ್ರಮವನ್ನು ಜಿಎಸ್ ಪಾಟೀಲ್, ರೋಣ ಶಾಸಕ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಹಾಗೂ ಅಧ್ಯಕ್ಷರು, ಖನಿಜ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಉದ್ಘಾಟಿಸಿ ಮಾತನಾಡಿದರು.
ಏನು 23-24ನೇ ಶೈಕ್ಷಣಿಕ ವರ್ಷದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಬೇಕು ಅನ್ನುವ ವಿಚಾರವನ್ನು ನನ್ನ ಗಮನಕ್ಕೆ ತಂದಾಗ ನಾನು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟು ಇವತ್ತು ಅಂಥ ಒಂದು ಸಮಾರಂಭದಲ್ಲಿ ನಿಜವಾಗಿಯೂ ನಿಮ್ಮ ಜೊತೆ ಕೆಲವು ಸಮಯನ ಕಳೀತಾ ಇದ್ದೀನಿ. ನಿಮ್ಮನ್ನೆಲ್ಲ ಕಂಡು ನನಗೆ ಬಹಳ ಸಂತೋಷ ಆಗಿದೆ. ಇದೊಂದು ಬಹಳ ಮಹತ್ವ ಇರ್ತಕ್ಕಂಥ ಕಾರ್ಯಕ್ರಮ. ಒಂದು ಕಡೆ ನೀವೆಲ್ಲ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಈ ಮಹಾವಿದ್ಯಾಲಯವನ್ನು ಅದರ ಮೇಲೆ ವಿಶ್ವಾಸ ಇಟ್ಟು ತಮ್ಮೆಲ್ಲರ ಶೈಕ್ಷಣಿಕ ಜೀವನವನ್ನು ಪ್ರಾರಂಭ ಮಾಡಿದ್ದೀರಿ. ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವೆಲ್ಲ ಇವತ್ತು ಏನು ಮಾಡ್ತಾ ಇದ್ದೀರಿ? ಇವತ್ತು ಇನ್ನೊಂದು ತಿಂಗಳು ಒಪ್ಪತ್ತಲ್ಲಿ ನೀವೆಲ್ಲ ಒಳ್ಳೆಯ ಯಶಸ್ವಿಯಾಗಿ ನಿಮ್ಮ ಪರೀಕ್ಷೆಗಳನ್ನು ಪೂರೈಸಿ ಮತ್ತು ಹೊಸ ಜೀವನವನ್ನ ಮಾಡಲಿಕ್ಕೆ ನೀವೆಲ್ಲ ಹೋಗ್ತಕ್ಕಂಥವ್ರು. ಆದರೆ ಇಲ್ಲಿ ಬಂದಾಗ ಈ ಕಾಲೇಜಿನ ಪ್ರಗತಿ ಒಂದು ಸರ್ಕಾರಿ ಕಾಲೇಜಾಗಿ ಇವತ್ತು ಅದು ಮಾಡಿದ ಸಾಧನೆ, ಅದಕ್ಕೇನು ಶ್ರಮಪಟ್ಟಂತ ಪ್ರಾಚಾರ್ಯ ಆಗಲಿ, ನಮ್ಮೆಲ್ಲ ಬೋಧಕೇತರ ಸಿಬ್ಬಂದಿಯವರಾಗಲಿ, ಅವರೆಲ್ಲರಿಗೆ ಏನು ಇಲ್ಲಿವರೆಗೆ ನಿಮ್ಮ ಪ್ರಿನ್ಸಿಪಾಲ್ರು ಮತ್ತು ವರದಿಯನ್ನು ಸಲ್ಲಿಸ್ತಕ್ಕಂಥ ನಮ್ಮ ಲೆಕ್ಚರ್ಸ್ ಅವರು ಏನು ಹೇಳಿದ್ರು, ಅದಕ್ಕೆ ನಿಮ್ಮೆಲ್ಲರ ಶ್ರಮ ಭಾಳ ಇದೆ. ನೀವೆಲ್ಲ ಭಾಳ ಇದಕ್ಕೆ ಕಾಲೇಜ್ ಎಷ್ಟು ಅಭಿವೃದ್ಧಿ ಹೊಂದಲಿಕ್ಕೆ ನೀವೇ ಕಾರಣಕರ್ತರು. ನಿಮ್ಮೆಲ್ಲರಿಗೆ ಮೊದಲನೇದಾಗಿ ನಾನು ವೈಯಕ್ತಿಕವಾಗಿ ನಿಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ ಡಿಗ್ರಿ ಕಾಲೇಜಿನ ಏನು ಇವತ್ತು ನೀವೆಲ್ಲ ಈ ವರ್ಷ ನೀವೆಲ್ಲ ಹೊರಗೆ ಹೋಗ್ತಾ ಇದ್ದೀರಿ, ಅವೆಲ್ಲ ವಿಚಾರಗಳನ್ನು ನೀವೆಲ್ಲ ಏನು ಇಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಇವತ್ತು ಯಾವ ರೀತಿಯಾಗಿ ನಾವು ಮುಂದಿನ ನಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಮಾಡಿದ್ದಾರೆ. ದೇಶಪಾಂಡೆ ಫೌಂಡೇಶನ್ ಆಗಲಿ, ಧಾರವಾಡದ ಚಾಣಕ್ಯ ಅಕಾಡೆಮಿ ಆಗಲಿ, ಇವೆಲ್ಲ ಪ್ರತಿಷ್ಠತೆ ಹೊಂದಿದಂಥ ಸಂಸ್ಥೆಗಳು. ಅದರ ಮುಖಾಂತರ ಬಹಳಷ್ಟು ರೀತಿಯಿಂದ ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಂಥವೆಲ್ಲ ವಿಚಾರವನ್ನು ನೀವೆಲ್ಲ ಈಗಾಗಲೇ ಕಂಡಿದ್ದೀರಿ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಬಿಬಿ ಪೊಲೀಸ್ ಪಾಟೀಲ್, ಪ್ರಾಂಶುಪಾಲರು, ಕೆಎಲ್ಇ ಶಿಕ್ಷಣ ಮಹಾವಿದ್ಯಾಲಯ, ನಿಪ್ಪಾಣಿ ಮಾತನಾಡಿದರು.
ಅದೇನ್ ಸಂತೋಷ ಅಂತಂದ್ರ, ಪ್ರತಿ ಸಲ ನಮ್ಮ ಕಾಲೇಜ್ನಾಗ ಬಹಳ ಸಿಟ್ಟು ಬರ್ತಿತ್ತು ನನಗೆ. ಎಲ್ಲರೂ ಮಾತಾಡಿದ ಮೇಲೆ ಅವರವ್ರಿಗೆ ಸ್ವಲ್ಪ ತಗೊಂಡು ಮಾತಾಡಬೇಕು, ಅದು ನಿಮಗೆಲ್ಲರಿಗೂ ಗೊತ್ತು, ಅಧ್ಯಕ್ಷೀಯ ಭಾಷಣ. ಆದ್ರೆ ಇವತ್ತು ಯಾಕೆ ಸಂತೋಷ ಆಗೈತಿ ಅಂತಂದ್ರ, ಆ ಅಧ್ಯಕ್ಷೀಯ ಭಾಷಣ ನಡೆದಾಗ ಒಂದು ಘಟನೆ ಆಗುತ್ತು, ಅದನ್ನ ಹೇಳಿ ನಿಮ್ಗೆ ಸ್ಟಾರ್ಟ್ ಮಾಡ್ತೀನಿ. ಮಾತಾಡ್ತಾ ಮಾತಾಡ್ತಾ ಇದೇ ಟೈಮ್ ಆಗಿತ್ತು, ಹಸಿವಾಗಿತ್ತು. ಎಲ್ಲರೂ ಏನ್ ಮಾಡಾಕತ್ತಿದ್ರು ಅಂತ ಎದ್ದು ಹೊರಟ್ರು ಹಂಗೆ. ಆದ್ರೆ ನಾನು ಏನ್ ಬರ್ಕೊಂಡಿದ್ನಲ್ಲ, ಅದು ಎಲ್ಲಾ ವಿಷಯ ಹೇಳಕ್ ನಾನು ಸ್ಟಾರ್ಟ್ ಮಾಡಿದೆ, ಬಿಡ್ಲೇ ಇಲ್ಲ. ಎಲ್ಲರೂ ಹೋದ್ರು, ಮಕ್ಕಳು ಮುಟ್ಟೋರು ಎದ್ದು ಹೋಗಿದ್ರು. ಕೊನೆಗೆ ಒಬ್ಬರೇ ಕೂತಿದ್ರು. ಅಲ್ಪ ಇರೋ, ನೀನಾರ ಯಾಕೆ ನಿಂತಿದೆ, ನೀನಾರ ಯಾಕೆ ಕುಂತಿ ಅಂತ ಕೇಳಿದ ಅವನಿಗೆ. ಸರ್, ನಿಮ್ಮ ಅಧ್ಯಕ್ಷೀಯ ಭಾಷಣ ಎಷ್ಟೊತ್ತಿಗೆ ಮುಗಿತೈತ್ರಿ ಅಂತ ಕೇಳಿದವ. ಯಾಕೆ ಹೋತಮ್ಮ ಅಂದೆ. ಏನಿಲ್ಲ ಸರ್, ನಿಮ್ಮ ಅಧ್ಯಕ್ಷೀಯ ಭಾಷಣ ಮುಗಿದ ಮೇಲೆ ವಂದನಾರ್ಪಣೆ ನಂದ ಐತಿ ಅಂದ. ಈ ಅಂಶವನ್ನು ಗಮನದಲ್ಲಿಟ್ಕೊಂಡು ಸ್ಟಾರ್ಟಿಂಗ್ ಪ್ರಾರ್ಥನೆಯನ್ನ ಹಾಡಿದ್ಲು ಒಬ್ಬ ಮಹಿಳೆ. ರಾಧಾನೋ ಏನೋ ಹೆಸರು ಹೇಳಿದ್ರು, ರಾಧಿಕಾ ಅಂತ ಹೇಳಿ. ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆ ಅಂದ ತಕ್ಷಣವೇ ಬೇಡಿಕೊಳ್ಳೋದು. ಏನನ್ನ ಬೇಡಿಕೊಳ್ಳೋದು? ಸರ್, ಪ್ರಾರ್ಥನೆ ದೇವರಿಗೆ ಸಂಬಂಧಪಟ್ಟದ್ರಿ ಅಂತೀವಿ, ಪ್ರಾರ್ಥನೆ ದೈವಕ್ಕೆ ಸಂಬಂಧಪಟ್ಟಿತ್ತು, ಪ್ರಾರ್ಥನೆ ಧರ್ಮಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳ್ತೇವೆ. ಖಂಡಿತ ಅಲ್ಲ. ಯಾವ ಆಧಾರದ ಮೇಲೆ ನೀವೇನಾದ್ರೂ ಜ್ಞಾನವನ್ನ ಗ್ರಹಿಸಬೇಕು, ತಿಳ್ಕೋಬೇಕು ಅಂತಂದ್ರೆ ಅಲ್ಲಿ ಮುಖ್ಯವಾಗಿ ಅವಧಾನ, ಅಧ್ಯಯನ, ಆಲೋಚನೆ, ಇವು ಮೂರುಗಳಿಗಿಂತಲೂ ನಿಮ್ಮ ಬುದ್ಧಿಶಕ್ತಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅತ್ಯಂತ ಪ್ರಮುಖವಾದದ್ದು ಯಾವುದು ಅಂತಂದ್ರೆ ಅದು ಪ್ರಾರ್ಥನೆ ಅಂತಕ್ಕಂಥದ್ದು. ಅವಧಾನ. ನಾವ್ಯಾರು ಏನು ಅಂತಂದ್ರೆ, ಈಗ ನೋಡಿದ್ರೆ ನೀವು ವೇದಿಕೆ ಮೇಲೆ ನೀವು ಹಂಗೇನೆ, ನಾವ್ಯಾರು ಮಖ ಮಖ ಕೊಟ್ಟು ನೋಡೋದೇ ಇಲ್ಲ. ಹಾರ ಹಾಕಕ್ ಬೇಕಂತ ನಾವು ನೋಡೋದು ಯಾವುದು?
ಮಖಗಳನ್ನ ನೋಡ್ಬೇಕು, ಮಾತುಗಳನ್ನ ಗಮನವಿಟ್ಟು ಕೇಳಬೇಕು. ಯಾಕೆ ಗಮನವಿಟ್ಟು ಕೇಳಬೇಕು? ಏ ಗೌಡರ್, ಎದ್ನಿಲ್ಲ, ಏನ್ ಮಾಡತ್ತಿ? ಎದ್ದಿಲ್ಲ, ನೀನೇ ಎದ್ದಿಲ್ಲ, ಗೊತ್ತಾಗಂಗಿಲ್ಲ. ಅವರಲ್ಲ, ಅವಧಾನ ಅಂದ್ರ ನಿಮ್ಮೆಲ್ಲರ ಮನಸ್ಸನ್ನ ಒಂದು ಕಡೆಗೆ ಕೇಂದ್ರೀಕರಿಸೋದು. ಇಷ್ಟೊತ್ತು ನಿಮ್ಮ ಅವಧಾನ ಏನಾಗಿತ್ತು ಅಂತಂದ್ರ, ವೇದಿಕೆ ಮೇಲೆ ಇರ್ತಕ್ಕಂಥವ್ರ ಕಡೆಗೆ ಇತ್ತು, ನಾನು ಹೇಳೋ ಕಡೆಗೆ ಇತ್ತು. ಗೌಡರ ಅಂದ ತಕ್ಷಣ ಆಕೆ ಏನ್ ಮಾಡಿದ್ಲು, ಯಾಕೆ ಸಿಟ್ಟಿಗೆದ್ರು? ನಿಮ್ಮ ಅವಧಾನದ ಕೇಂದ್ರ ಯಾರು? ಅವರಾದ್ರು. ಹಂಗ ಪಾಠ ಮಾಡುವಾಗ ನಿಮ್ಮ ಉಪನ್ಯಾಸಕರು ಅವಧಾನವನ್ನ ಇಟ್ಟು ಯಾರು ಕೇಳಿರ್ತಾರ, ಅವಧಾನವನ್ನ ಇಟ್ಟು ಯಾರು ಓದಿರ್ತಾರ, ಅವ್ರು ಖಂಡಿತ ಯಶಸ್ವಿ ಆಗ್ತಾರೆ. ಅವ್ರ ಜ್ಞಾನ ವೃದ್ಧಿಯಾಗುತ್ತಾ ಹೋಗುತ್ತದೆ, ಅವ್ರ ಬುದ್ಧಿ ವಿಕಾಸವಾಗುತ್ತಾ ಹೋಗುತ್ತದೆ.
ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ಮಹೇಂದ್ರ ಜಿ, ಶಿವರಾಜ್ ಘೋರ್ಪಡೆ, ಅಶೋಕ್ ಬಾಗ್ಮಾರ್, ಅಜಿತ್ ಪಂತ್ ಕುದುರಿ, ಎಫ್ಎಸ್ ಕರಿದುರ್ಗನವರ್, ಶ್ರೀಧರ್ ಬಿದ್ರಳ್ಳಿ, ಶಿವರಾಜ್ ಚವಾಣ್, ಸಿದ್ದಣ್ಣ ಬಂಡಿ, ಸುರೇಂದ್ರ ಸ ರಾಯಬಾಗಿ, ಶರಣಪ್ಪ ರೆಡ್ಡೇರ್, ರಫೀಕ್ ತೋರ್ಗಲ್, ಚಂಬಣ್ಣ ಚೌಡಿ, ಶರಣಪ್ಪ ಚಳಗೇರಿ, ಯಲ್ಲಪ್ಪ ಬಂಕದ್, ಸುಭಾ ನಾರ್ಗಿದ್ದಿ, ಎಡಿ ಕೋಲ್ಕಾರ್, ರಾಜು ಸಾಂಗ್ಲಿಕಾರ್, ಹಸನ್ ಸಾಬ್ ತಟ್ಗಾರ್, ಪ್ರಕಾಶ್ ದಿವಾನಂದ್, ದಾದು ಹನಗಿ, ಬಸವರಾಜ್ ಹೂಗಾರ್, ಅರಿಯಂತ್ ಬಾಗ್ಮಾರ್, ಸಿದ್ದು ಬೋಂಗಳಿ ಶೆಟ್ಮಠ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರ ಬಳಗ ಹಾಗೂ ಸಿಬ್ಬಂದಿಗಳು ಇದ್ದರು.